RRB Group ಡಿಗೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ ಸ್ಟೇಟಸ್ ಬಂದು ಎಕ್ಸ್ಪೆಕ್ಟೆಡ್ ಆಗಿದೆ. ಹಾಗಿದ್ರೆ ಮುಂದೇನು? ನಾವೀಗ ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಬರೆಯಲು ಅರ್ಹತೆ ಪಡೆದ ಹಾಗೆ ಇಲ್ವಾ? ಹಾಗಿದ್ರೆ ಎಕ್ಸಾಮ್ ಯಾವಾಗಾಗುತ್ತೆ ಎಂಬುದನ್ನು ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಿಸಿದ ಎಲ್ಲ ಕೂಡ ಈ ವಿಡಿಯೋದಲ್ಲಿ ಉತ್ತರನ ನೀಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
RRB Group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB Group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು WhatsApp ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಅದಕ್ಕೆ ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸು ತುಂಬ ಉಪಯುಕ್ತತೆ. ಹೌದು ಸ್ನೇಹಿತರೆ, ಸಿಲೆಬಸ್ GK ಆಗಿರ್ಬೋದು, GKಗೆ ಸಂಬಂಧಿಸಿದ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಉತ್ತರ ಮತ್ತು ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಅದೇ ರೀತಿ ಮೆಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ 70 to 80% syllabus cover ಆಗಿರೋ ಕೈ ಬರೋದು ನೋಟ್ಸ್ ಕೂಡ ಇರುತ್ತೆ. ಮತ್ತು ಓಲ್ಡ್ ಕ್ವಶನ್ ಪೇಪರ್ ಕೂಡ ಕಳಿಸಿ ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ 300 ರೂಪಾಯಿ ಇತ್ತು. ಆದರೆ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಿ ಕೇವಲ 200 ರೂಪಾಯಿಗೆ ಎಲ್ಲ ನೋಟ್ಸು ಸಿಗ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ WhatsApp ನಂಬರ್ಗೆ ಮೆಸೇಜ್ ಮಾಡಿರಿ. ಯಾರು ಕೂಡ ಕಾಲನ್ನು ಮಾಡೋಕೆ ಹೋಗಬೇಡಿ. ಮೆಸೇಜ್ ಮಾಡಿದರೆ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗ್ತದೆ. ಸ್ನೇಹಿತರೆ, ಅಪ್ಲಿಕೇಶನ್ ಸ್ಟೇಟಸನ್ನು ನೋಡ್ಕೊಂಡಿವ್ರಿ. ಆದರೆ ಇದಕ್ಕೆ ಸಂಬಂಧಿಸಿದಂತೆ ಮುಂದೆ ಏನು ಮಾಡ್ಬೇಕು? ಅಪ್ಲಿಕೇಶನ್ ಸ್ಟೇಟಸ್ ಎಲ್ಲ ಸಕ್ಸಸ್ ಅಂತ ಬಂತು. ಹಾಗಿದ್ದರೆ ನಮ್ದೀಗ ರಿಜೆಕ್ಟ್ ಆದವ್ರು ಏನು ಮಾಡಬೇಕು, ಸಕ್ಸಸ್ ಆದವ್ರು ಏನು ಮಾಡಬೇಕು? ಸ್ನೇಹಿತರೆ, ರಿಜೆಕ್ಟ್ ಆದವರು ನೀವು ಏನು ತಪ್ಪು ಮಾಡಿರಿ ನೋಡ್ರಿ, ಫೋನ್ಯಾಗ ಹಾಕ್ಬೇಕಾದ್ರೆ ತಪ್ಪು ಏನಾದರೂ ಮಾಡಿದ್ರಂದ್ರೆ ಆ ತಪ್ಪನ್ನು ಇನ್ನೊಮ್ಮೆ ಮಾಡೋಕ್ಕೆ ಹೋಗ್ಬೇಡ್ರಿ. ಇದೇ ನಿಮಗೆ ಶಿಕ್ಷೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಈ ಸಾರಿ ನಿಮಗೆ ಎಕ್ಸಾಮ್ ಬರೆಯೋಕೆ ಅಲಾವ್ ಇರೋಂಗಿಲ್ಲ. ಅದಕ್ಕಾಗಿ ನೀವು ನೆಕ್ಸ್ಟ್ ಟೈಮು ಅಪ್ಲಿಕೇಶನ್ ಹಾಕುವಾಗ ಸರಿಯಾದ ರೀತಿಯಲ್ಲಿ ಹಾಕಿಕೊಂಡು ನೆಕ್ಸ್ಟ್ ನೀವು ಕೂಡ ಎಕ್ಸಾಮ್ಗೆ ಪ್ರಿಪೇರ್ ಆಗ್ರಿ. ಇನ್ನು ನೆಕ್ಸ್ಟ್ ಈಗ ನಮ್ದು ಸಕ್ಸಸ್ ಆಗೈತೆ ರೀ, ನಮ್ದು ಅಪ್ಲಿಕೇಶನ್ ಸ್ಟೇಟಸ್ ಸಕ್ಸಸ್ ಅಂತ ಬಂದೈತಿ, ಎಕ್ಸ್ಪೆಕ್ಟೆಡ್ ಅಂತ ಬಂದೈತಿ. ಹಾಗಿದ್ರೆ ನಾವೇನು ಮಾಡಬೇಕು ಸ್ನೇಹಿತರೆ? ನಿಮಗೆ ಎಕ್ಸಾಮ್ ಇರ್ತೈತಿ ಇನ್ನೇನು ಕೆಲವೇ ದಿನಲ್ಲಿ ನವಂಬರ್ 17ಕ್ಕೆ ಎಕ್ಸ್ಪೆಕ್ಟೆಡ್ ಡೇಟ್ ರೀ. ಅದು ಅವತ್ತಾಗುತ್ತಾ ಅಥವಾ ಆಗಲ್ಲ ಅಂತಲೂ ಕೂಡ ಕೇಳ್ತೀರಿ ಸ್ನೇಹಿತರೆ. ಅವತ್ತೇ ಎಕ್ಸಾಮ್ ಸ್ಟಾರ್ಟ್ ಆಗೋದು 90% ಫಿಕ್ಸ್ ಐತ್ರಿ. ಫಿಕ್ಸ್ ಅವತ್ತೇ ಎಕ್ಸಾಮ್ ಆಗೋ ಸಾಧ್ಯತೆ ಜಾಸ್ತಿ ಐತಿ. ಯಾವುದಕ್ಕಪ್ಪ ಅಂದ್ರೆ ಅಪ್ಲಿಕೇಶನ್ ಸ್ಟೇಟಸ್ ಏನಿದೆಯಲ್ಲ 1 ಮಂತ್ ಬಿಫೋರ್ ಅವ್ರು ಕಳಿಸ್ತಾರೆ. ಆಲ್ಮೋಸ್ಟ್ ಎಲ್ಲ ಬೇಕಾದ ಎಕ್ಸಾಮ್ ಇದ್ದರು 1 ಮಂತ್ ಬಿಫೋರ್ ಕಳಿಸ್ತಾರೆ. ಈಗ ಯಾಕಂದ್ರೆ ಆಲ್ರೆಡಿ ಕೋರ್ಟ್ನಲ್ಲಿ ಕೇಸ್ ಅಕ್ಟೋಬರ್ 30ಕ್ಕೆ ಫಿಕ್ಸ್ ಕ್ಲಿಯರ್ ಆಗುತ್ತಂತ ಹೇಳ್ಯಾರ ರೀ.
ಅದಕ್ಕಾಗಿ ಅಲ್ಲಿ ಕೂಡ ಕ್ಲಿಯರ್ ಆಗ್ತದೆ. ಅಲ್ಲಿ ಕ್ಲಿಯರ್ ಆಯ್ತಂದ್ರೆ ಡೈರೆಕ್ಟ್ ನಿಮ್ಮದು ಎಕ್ಸಾಮ ರೀ. ಯಾಕಂದ್ರೆ ಈಗ ಆಲ್ರೆಡಿ ಅವರು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿದ್ರು, ಅದನ್ನು ಕೋರ್ಟು ತಡೆ ಹಿಡ್ದೈತಿ. ಬಟ್ ತಡೆ ಹಿಡಿಯೋಕೆ ಕಾರಣ ಏನಪ್ಪ ಅಂದ್ರೆ ನಿಮ್ಮದು ಕೇಸ್, ಕೋರ್ಟ್ ಕೇಸ್ ಮುಗಿದಿಲ್ಲ, ಹೆಂಗೆ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿದಂತೇಳಿ. ಸ್ನೇಹಿತರ, ಅಕ್ಟೋಬರ್ 30ಕ್ಕೆ ಕೋರ್ಟ್ ಕೇಸ್ ಮುಗಿದ ತಕ್ಷಣ ಅವರು ಎಕ್ಸಾಮ್ ನವಂಬರ್ 17ಕ್ಕೆ ಐತೆ ಅಂದ್ರೆ ನಿಮ್ದು ಮುಗಿದ ಹೋತ್ರಿ ಕತಿ. ಇಷ್ಟುವರೆಗೆ ಎಕ್ಸಾಮಿನ ಮುಂದಕ್ಕೆ ಹೊಕ್ಕ ಮುಂದಕ್ಕೆ ಹೊಕ್ಕತ್ತ ಓದ್ಲಾರ ಇದ್ರೆ ಅಂದ್ರೆ ನಿಮ್ಗೊಮ್ಮೆ ಕುತ್ತಿಗೆಗೆ ಬರ್ತೈತ್ರಿ. ಎರಡು ದಿವಸ ಚಂತಾಗ ಓದಿಲ್ಲ, ಈಗಾರ ಸರಿಯಾಗಿ ಚೆನ್ನಾಗಿ ಓದಿ ದಂಡಿ ತಕ್ಕ ಓದ್ರಿ ಅಂದ್ರೆ ಎಲ್ಲ ಕೂಡ ಕವರ್ ಮಾಡ್ಕೋರಿ. ಇನ್ನು ಟೈಮ್ ಐತಿ, ಇನ್ನು 1.5 ಮಂತ್ ಐತ್ರಿ, ಅಂದ್ರೆ ಇನ್ನು 45 ದಿವಸ ಅಂದ್ರೂ ಆರಾಮಾಗಿ ಸಿಗ್ತೈತಿ, 45ರಿಂದ 50 ದಿವಸ. ಇದನ್ನಾದರೂ ಕೂಡ ಸರಿಯಾಗಿ ಯುಟಿಲೈಸ್ ಮಾಡ್ಕೋರಿ. ಇದನ್ನು ಪೂರಾ ಬಿಡ್ರಿ. ಏನೀಗ ನಮ್ಮ ದಸರಾ ಐತಲ್ಲ, ದಸರಾ ಪೂರ್ತಿ ಮುಗಿಸ್ರಿ. ದಸರಾ ಎಲ್ಲ ಮುಗಿಸಿದ ಮೇಲೆ ಆದರೂ ಸರಿಯಾಗಿ ಸ್ಟಡಿ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಯಾವತ್ತ ಓದ್ರಿ, ಒಂದು ದಿವಸ ಓದಿ 4 ದಿವಸ ಬಿಡಕ್ಕೆ ಹೋಗ್ಬೇಡ್ರಿ. ಏಟ ಓದ್ರಿ, 10 ನಿಮಿಷ ಓದಿದ್ರು ಕೂಡ ಡೈಲಿ ಓದ್ರಿ, ಒಂದು ದಿವ್ಸ ಬಿಡ್ಲಾರ ಡೈಲಿ ಓದ್ರಿ. ಅಂದಾಗ ಮಾತ್ರ ನಿಮ್ಗೆ ಸಕ್ಸಸ್ ಕಾಣ್ತದ್ರಿ, ಇಲ್ಲಾಂದ್ರೆ ಸಿಗಂಗಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಯಾರ್ಯಾರ್ದೆಲ್ಲ ಅಪ್ಲಿಕೇಶನ್ ಸ್ಟೇಟಸ್ ಸಕ್ಸಸ್ ಆಗಿದೆ ಪ್ರತಿಯೊಬ್ಬರು ಕೂಡ ಓದಕ್ಕೆ ಹೋರಿ. ಎಲ್ಲಾರ ಓದ್ರಿ, ಮನ್ಯಾಗ ಕೂತು ಓದ್ತೀರ, ಲೈಬ್ರರಿ ಕೂತು ಓದ್ತೀರ ಗೊತ್ತಿಲ್ಲ, ಒಟ್ಟು ಓದ್ರಿ. ಓದಿದರ ಮಾತ್ರ ನಿಮ್ದು ಈ ಸಾರಿ ಎಕ್ಸಾಮಲ್ಲಿ ಕ್ಲಿಯರ್ ಆಗ್ತದೆ. ಯಾಕಂದ್ರೆ ಈ ಸಾರಿ ಕಟಾಪ್ ಕೂಡ ಸ್ವಲ್ಪ ಜಾಸ್ತಿ ನಿಲ್ಲುವ ಸಾಧ್ಯತೆ ಐತಿ. ಕಡಿಮೆ ಅಂದರೂ ಕೂಡ 70+ ಸ್ಕೋರ್ ಆದ್ರೆ ಮಾತ್ರ ನೀವು ಇಲ್ಲಿ ಸೆಲೆಕ್ಷನ್ ಆಗ್ತೀರಿ, ಇಲ್ಲಾಂದ್ರೆ ಆಗಲ್ಲ. ಅದು ಇಲ್ಲಿ ಏನಿದೆಲ್ಲ ಕಾಸ್ಟ್ಗೆ ಅನುಗುಣವಾಗಿ, ನಿಮ್ಮ ವರ್ಗಗಳಿಗೆ ಅನುಗುಣವಾಗಿ ಕಟಾಪ್ ವೇರಿಯೇಷನ್ ಆಗ್ತದೆ. ಇಲ್ಲಿ ITIದವ್ರಿಗೆ ಮತ್ತು SSLC ಇಬ್ಬರಿಗೂ ಕೂಡ ಎಕ್ಸಾಮನ್ನು ಇಡ್ತಾರೆ ರೀ ಈ ಸರಿ. ಯಾಕಂದ್ರೆ RRB ಅಂತನ ತಪ್ಪಾಗೈತಿ, ಅದಕ್ಕಾಗಿ ಇದೊಂದು ಸಾರಿ ಎಕ್ಸಾಮನ್ನು ನಡೆಸ್ತಾರೆ. ನೆಕ್ಸ್ಟ್ ಟೈಮ್ ಏನಾದರೂ ITIದವ್ರಿಗೆ ಬೇರೆ ಪೋಸ್ಟು ಮತ್ತು SSLC ಮಾಡಿದವರಿಗೆ ಬೇರೆ ಪೋಸ್ಟ್ಗಳನ್ನ ನೀಡಿ ಮತ್ತೆ ನೇಮಕಾತಿಯನ್ನು ಮಾಡ್ತಾರೆ. ಅವರು ಕ್ಯಾಲೆಂಡರ್ ಪ್ರಕಾರ ಮತ್ತೆ ನೇಮಕಾತಿ ನಿಮ್ಮದು ಡಿಸೆಂಬರ್ದಲ್ಲಿ ಮಾಡ್ತೀವಿ ಅಂತ ಹೇಳ್ಯಾರ. ಅದನ್ನು ಅವರು ಪಾಲನೆ ಮಾಡಬೇಕಾಗಿತ್ತಂದ್ರೆ ನವಂಬರ್ 17ಕ್ಕೆ ನಿಮ್ಮದು ಎಕ್ಸಾಮ್ ಸ್ಟಾರ್ಟ್ ಆಗ್ತಾವೆ ರೀ. ಎಕ್ಸಾಮ್ ಸ್ಟಾರ್ಟ್ ಆದ ತಕ್ಷಣ ಒಂದು 30ರಿಂದ 35 ಅಥವಾ 40 ದಿವಸವರೆಗೂ ಕೂಡ ಎಕ್ಸಾಮ್ ನಡೀತಾವೆ. ಈ ಎಕ್ಸಾಮ್ ಮುಗಿದ ತಕ್ಷಣ ಮತ್ತೆ ನೇಮಕಾತಿ ಆಗ್ತದೆ ರೀ, ತಿಳಿತಲ್ಲ. ಅದಕ್ಕಾಗಿ ಸರಿಯಾಗಿ ಯಾರು ಇನ್ನೂ ಸ್ಟಡಿ ಮಾಡಾಕತ್ತಿಲ್ಲ, ಸ್ಟಡಿ ಮಾಡಿರಿ. ಅಪ್ಲಿಕೇಶನ್ ಸ್ಟೇಟಸ್ ಸಕ್ಸಸ್ ಬಂದವರು ಪ್ರತಿಯೊಬ್ಬರು ಕೂಡ ಸ್ಟಡಿ ಮಾಡಿರಿ. ನಿಮ್ಗೆ ಪ್ರತಿಯೊಬ್ಬರು ಕೂಡ ಎಕ್ಸಾಮ್ ಇರ್ತೈತೆ ರೀ, ತಿಳಿತಲ್ಲ. ನಿಮಗೇನಾದರೂ ಈ RRB Group Dಗೆ ಸಂಬಂಧಿಸಿದಂತೆ ಮತ್ತು ALPಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಂಡು ಸರಿಯಾಗಿ ಸ್ಟಡಿ ಮಾಡಿರಿ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೆ ಫಿಕ್ಸ್ IMP question ಇರೋದು ಇಂಪಾರ್ಟೆಂಟ್, ಫಿಕ್ಸ್ ಲಾಸ್ಟ್ ಟೈಮ್ ಬಂದಿದ್ದು ಮತ್ತು ಅತಿ ಹೆಚ್ಚು ಬಾರಿ ಗ್ರೂಪ್ ಡಿ ಎಕ್ಸಾಮಲ್ಲಿ ಮತ್ತು ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಕೇಳಿದ ಪ್ರಶ್ನೆಗಳನ್ನ ನೀಡಲಾಗ್ತದೆ. ನಿಮಗೆ ಡೀಟೇಲ್ಸ್ ನೋಟ್ಸು ಪ್ಲಸ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಿತ್ತಂದ್ರೆ ಈ ನಂಬರ್ ಕೆಳಗಡೆ ಕಾಣುವ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.